ಎಲ್ಲ ಆತ್ಮೀಯ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಸುಂದರ ಸರಳ ಬದುಕಿಗೆ ಹನ್ನೊಂದು ಸೂತ್ರಗಳು. ಒಂದು, ಯಾವಾಗಲೂ ಕ್ರಿಯಾಶೀಲರಾಗಿರಿ, ವೃತ್ತಿಯಿಂದ ಪ್ರವೃತ್ತಿಯಿಂದ ನಿವೃತ್ತರಾಗಬೇಡಿ. ಎರಡು, ಜೀವನದ ಪಯಣದಲ್ಲಿ ಬರುವಂತಹ ಕಷ್ಟಗಳು, ನೋವುಗಳು, ಸಂಕಷ್ಟಗಳು, ಸಮಸ್ಯೆಗಳು ಇವುಗಳನ್ನೆಲ್ಲ ಸಹಜವಾಗಿ ಸ್ವೀಕರಿಸಿ, ಆತಂಕ ಭಯ ಬೇಡ. ಮೂರು, ಹೊಟ್ಟೆ ಜೀರ್ಣಿಸಲಾಗದಷ್ಟು ಊಟ ಮಾಡಬೇಡಿ, ಇದರಿಂದ ಅನಾರೋಗ್ಯ ಉಂಟಾಗುತ್ತದೆ. ನಾಲ್ಕು, ನಿಮ್ಮ ಸುತ್ತ ಯಾವಾಗಲೂ ಉತ್ತಮ ಮತ್ತು ಸಜ್ಜನ ಗೆಳೆಯರ ಬಳಗವಿರಲಿ, ಇದರಿಂದ ನಿಮ್ಮಲ್ಲಿ ಸಕಾರಾತ್ಮಕ ಆಲೋಚನಾ ಶಕ್ತಿ ಬೆಳೆಯುತ್ತದೆ. ಐದು, ಪ್ರತಿದಿನ ತಪ್ಪದೆ ದೈಹಿಕ ಆರೋಗ್ಯಕ್ಕಾಗಿ ವ್ಯಾಯಾಮ, ಉಸಿರಿನ ವ್ಯಾಯಾಮಕ್ಕಾಗಿ ಪ್ರಾಣಾಯಾಮ, ಮನಸ್ಸಿನ ವ್ಯಾಯಾಮಕ್ಕಾಗಿ ಧ್ಯಾನವನ್ನು ಮಾಡಿರಿ. ಆರು, ನಿಮ್ಮ ಮುಖದ ಮೇಲೆ ಯಾವಾಗಲೂ ಮಂದಸ್ಮಿತವಿರಲಿ, ಮುಗುಳ್ನಗೆ ಇರಲಿ. ಏಳು, ದೈಹಿಕ ಆರೋಗ್ಯಕ್ಕಾಗಿ, ಮನಸ್ಸಿನ ಆರೋಗ್ಯಕ್ಕಾಗಿ ಆಳವಾದ ವಿಶ್ರಾಂತಿಯನ್ನು ಪಡೆಯಿರಿ. ಎಂಟು, ಪ್ರತಿದಿನ ತಪ್ಪದೆ ನಿಸರ್ಗದೊಂದಿಗೆ ಬೆರೆಯಿರಿ, ಇದರಿಂದ ನಿಮ್ಮ ಮೈ ಮನಗಳು ಪ್ರಫುಲ್ಲವಾಗಿರುತ್ತದೆ. ಎಂಟು ಒಂಬತ್ತು, ಕೃತಜ್ಞತಾ ಮನೋಭಾವವನ್ನು ಬೆಳೆಸಿಕೊಳ್ಳಿ, ಧನ್ಯತಾ ಧನ್ಯತಾ ಭಾವವನ್ನು ಬೆಳೆಸಿಕೊಳ್ಳಿ. ತಂದೆ ತಾಯಿಗಳಿಗೆ, ಗುರುಗಳಿಗೆ, ನಿಮ್ಮ ಶರೀರಕ್ಕೆ, ಈ ನಿಸರ್ಗಕ್ಕೆ, ಪ್ರಕೃತಿಗೆ, ಇವೆಲ್ಲಕ್ಕೂ thank you, gratitude ಇವುಗಳನ್ನು ಹೇಳಿ. ಹತ್ತು, ಈ ಕ್ಷಣದ ಬದುಕನ್ನು ಬದುಕಿರಿ, Live in the moment. ಕೊನೆಯದಾಗಿ ಹನ್ನೊಂದನೇದು, ನಮ್ಮಲ್ಲಿರುವಂಥ ದೈತ್ಯ ಶಕ್ತಿಯನ್ನು ಈ ಜಗತ್ತೆಂಬ ರಂಗಮಂಟಪದ ಮೇಲೆ ನಾವು ಪ್ರಾಮಾಣಿಕವಾಗಿ ಪ್ರದರ್ಶನ ಮಾಡೋಣ. ಇದರಿಂದ ಜೀವನ ಸಂತೋಷವಾಗಿರುತ್ತದೆ. ಈ ಎಲ್ಲ ಅಂಶಗಳನ್ನು ನಾನು ಇಕಿಗಾಯ್ ಎಂಬ ಪುಸ್ತಕದಿಂದ ಸಂಗ್ರಹ ಮಾಡುವುದರ ಜೊತೆಗೆ ನಾನು ಇದನ್ನು ಸಾಧನೆ ಮಾಡ್ತಾ ಇದ್ದೇನೆ. ಇದರಿಂದ ನನ್ನ ಜೀವನ ತುಂಬ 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 ಸಂತೋಷವಾಗಿದೆ. ನೀವು ಕೂಡ ಸಂತೋಷದಿಂದ ಬದುಕಬೇಕಂತ ನಿಮಗೆ ಆಸೆ ಇದ್ದರೆ ಈ ಎಲ್ಲ ಅಂಶಗಳನ್ನು ನೀವು ಡೈರಿಯಲ್ಲಿ ಬರೆದುಕೊಂಡು ಪ್ರತಿದಿನ ನೀವು ಇದನ್ನು ಪ್ರಯೋಗ ಮಾಡಿ, ಅಭ್ಯಾಸ ಮಾಡಿ, ನೀವು ಕೂಡ ಖುಷಿಯಿಂದ ಇರಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರಣಾಮಗಳು.